ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿಂದಿನ ಸರ್ಕಾರ ಎ ಸಿ ಪಿಯನ್ನು ರದ್ದು ಮಾಡಿ ಲೋಕಾಯುಕ್ತ ಕಾಯ್ದೆಯನ್ನು ಜಾರಿಗೆ ತಂದರು. ಸದ್ಯಕ್ಕೆ ಲೋಕಾಯುಕ್ತದಲ್ಲಿ ಒಂದು ಸಾವಿರದ ಎರಡುನೂರ ಇಪ್ಪತ್ತೊಂಬತ್ತು ಪ್ರಕರಣಗಳು ಹಾಗೆ ಧೂಳು ತಿಂತ ಬಿದ್ದಿವೆ. ಕೇವಲ ಒಂದೂರ ನಲವತ್ತೆರಡು ಪ್ರಕರಣಗಳಿಗೆ ಮಾತ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಅಂದರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ, ಉಳಿದ ಯಾವುದೂ ಕೂಡ ಕೊಟ್ಟಿಲ್ಲ. ಇದಕ್ಕೆ ಸರ್ಕಾರ ಅನೇಕ ಕಾರಣಗಳನ್ನು ಕೂಡ ಹೇಳ್ತಾ ಇದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಾಗ ಇದು ಒಂದು ಲೋಕಾಯುಕ್ತಕ್ಕೆ ಒಂದು ಅಸ್ತ್ರವಾಗಿ ಪರಿಣಮಿಸಬೇಕಾಗಿತ್ತು, ಜನರಿಗೆ ನ್ಯಾಯ ಸಿಗಬೇಕಾಗಿತ್ತು. ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಕೂಡ ಅವರು ಲೋಕಾಯುಕ್ತನ ರದ್ದು ಮಾಡಿ ಎ ಸಿ ಬಿ ತಂದಿದ್ರು. ನಂತರ ಈಗ ಲೋಕಾಯುಕ್ತನೇ ಇದೆ, ಆದರೆ ಇದಕ್ಕೆ ಸಿಗಬೇಕಾದಂಥ ಏನು ಪ್ರಾಮುಖ್ಯತೆ ಇದೆ, ಕಡತಗಳಿವೆ, ತಿದ್ದುಪಡಿಗಳಿವೆ, ಅದು ಆಗ್ತಾನೇ ಇಲ್ಲ. ಅನೇಕ ಭ್ರಷ್ಟ ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ರೇಡ್ ಮಾಡೇ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಮಾಡ್ತಾರೆ, ಕೋರ್ಟ್ಗೆ ಚಾರ್ಜ್ ಶೀಟ್ ಕೂಡ ಸಲ್ಲಿಸ್ತಾರೆ. ಆದರೆ ಸಕ್ಷಮ ಪ್ರಾಧಿಕಾರದಿಂದ, ಅಂದರೆ ಇಲಾಖೆಯ ಮುಖ್ಯ ಮುಖ್ಯಸ್ಥರಿಂದ ಅನುಮತಿ ಸಿಗ್ತಾ ಇಲ್ಲ. ಇದು ದೊಡ್ಡ ದುರಂತ ಅಂತ ಹೇಳ್ಬೋದು. ಹಾಲಿ ಬಿ ಎಸ್ ಪಾಟೀಲ್ ಏನು ಲೋಕಾಯುಕ್ತರಿದ್ದಾರೆ, ಅವರು ಸರ್ಕಾರಕ್ಕೆ ಪತ್ರವನ್ನು ಬರಿತಾ ಇದ್ದಾರೆ. ಆದರೆ ಸರ್ಕಾರ ಇದಕ್ಕೆ ಯಾವುದೇ ಒಂದು ಉತ್ತರವನ್ನು ಸರಿಯಾಗಿ ನೀಡ್ತಾ ಇಲ್ಲ. ಭ್ರಷ್ಟ ಅಧಿಕಾರಿಗಳು ಏನು ಆದಾಯಕ್ಕಿಂತ ಹೆಚ್ಚು ಆಸ್ತಿ ಮಾಡಿರ್ತಾರೆ, ಅದನ್ನು ಕೋರ್ಟಿಗೆ ಸಲ್ಲಿಸಬೇಕಾಗ್ತದೆ ಚಾರ್ಜ್ ಶೀಟ. ನಂತರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡಬೇಕಾದ್ರೆ ಸರ್ಕಾರ ಆ ಇಲಾಖೆ ಮುಖ್ಯಸ್ಥರ ಅನುಮತಿಯನ್ನು ಕೊಡಿಸಬೇಕು ತ್ವರಿತವಾಗಿ. ಆದರೆ ಸರ್ಕಾರ ಹೇಳುತ್ತಿರೋದೇ ಬೇರೆ. ಆದರೆ ಹಿಂದೆ ಹಾಗಿರಲಿಲ್ಲ. ಸಂತೋಷ್ ಹೆಗಡೆ ಅವರಿದ್ದರು, ತಮಗೆಲ್ಲ ಗೊತ್ತಿದೆ. ಯಡಿಯೂರಪ್ಪನವ್ರನ್ನ ಜೈಲಿಗೆ ಕೂಡ ಕಳಿಸಿದ್ರು ಇದೇ ಲೋಕಾಯುಕ್ತ ಕಾಯ್ದೆಯನ್ನು ಹಿಡ್ಕೊಂಡು. ನಂತರ ವೆಂಕಟಾಚಲ ತಮ್ಗೆ ಗೊತ್ತಿದೆ, ಯಾವುದೇ ಇಲಾಖೆಗೆ ಹೋಗಲಿ ಅಲ್ಲಿ ಇಲಾಖೆಯ ಮುಖ್ಯಸ್ಥರೇ ಗಡ ಗಡ ನಡುಗ್ತಾ ಇದ್ರು, ಸರ್ಕಾರ ಕೂಡ ನಡುಗ್ತಾ ಇತ್ತು. ಹೀಗಾಗಿ ದೊಡ್ಡ ಹೆಸರು ಮಾಡಿದರು. ಆದರೆ ಈಗ ಬಿ ಎಸ್ ಪಾಟೀಲ್ ಬಂದಿದ್ದಾರೆ. ಆದರೆ ಇವರು ಕೆಲವೊಂದು ತಿದ್ದುಪಡಿಗಳನ್ನು ಮಾಡಬೇಕಂತೇಳಿ ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಇದ್ಯಾವುದು ಆಗ್ತಾ ಇಲ್ಲ. ಹಾಗೆ ಪ್ರಕರಣಗಳು ಹೆಚ್ಚುತ್ತಲೇ ಇವೆ. ಕೇವಲ ರೇಡ್ ಮಾಡ್ತಾರೆ, ಅಲ್ಲಿಗೆ ಆ ಪ್ರಕರಣ ಮುಕ್ತಾಯವಾದಂತೆ ಅನ್ನುವಂಥ ಒಂದು ಪರಿಸ್ಥಿತಿ. ಲೋಕಾಯುಕ್ತದಲ್ಲಿ ಮಂಕು ಕವಿದ ವಾತಾವರಣ ಇದೆ. ಹಾಗಾದರೆ ಸರ್ಕಾರ ಏನು ಹೇಳ್ತಿದೆ ಅಂತಂದರೆ, ಕೆಲ ಪ್ರಕರಣಗಳು ವಿವಿಧ ಸಕ್ಷಮ ಪ್ರಾಧಿಕಾರದಲ್ಲಿ ಪರಿಶೀಲನೆಯಲ್ಲಿವೆ. ಇಲಾಖೆ ಮುಖ್ಯಸ್ಥ ಕಾನೂನು ಇಲಾಖೆಯ ಅಭಿಪ್ರಾಯ ಪಡೆದು ಪಡೆಯಬೇಕಾಗಿದ್ದರಿಂದ ಹಾಗೂ ಕೆಲವು ಪ್ರಕರಣಗಳಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಇರುವ ಕಾರಣ ಅನುಮತಿ ನೀಡಲು ವಿಳಂಬವಾಗುತ್ತಿದೆ ಎಂದು ಸರ್ಕಾರ ಹೇಳಿದೆ. ಈ ವಿಳಂಬ ತಪ್ಪಿಸಲು ಸಕ್ಷಮ ಪ್ರಾಧಿಕಾರಗಳು ಅಭಿಯೋಜನಾ ಮಂಜೂರಾತಿ ನೀಡಲು ಕ್ರಮವಹಿಸುವಂತೆ ಸರ್ಕಾರದಿಂದ ಆಗಿಂದಾಗೆ ಸುತ್ತೋಲೆ ಮತ್ತು ಸೂಚನೆಗಳನ್ನು ನೀಡಲಾಗ್ತಿದೆ. ಅನುಮೋದನೆ ದೊರೆತ ಕೂಡಲೇ ಅನುಮತಿ ನೀಡಲು ಕ್ರಮಿಸುತ್ತೇವೆ ಎಂದು ಹೇಳಿದೆ. ಆದರೆ ಇದ್ಯಾವುದೂ ಆಗ್ತಾ ಇಲ್ಲ. ತಮಗೆಲ್ಲ ಗೊತ್ತಿದೆ, ಆರ್ ಟಿ ಒ ಕಚೇರಿ ಮೇಲೆ, ನೀರಾವರಿ ಇಲಾಖೆ ಮೇಲೆ, B D A, B B M P, ಹೀಗೆ ಸರ್ಕಾರದ ಅನೇಕ ಇಲಾಖೆಯ ಏನು ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ರೇಡ್ ಮಾಡೇ ಮಾಡ್ತಾರೆ. ಆದರೆ ಕೊನೆ ಹಂತಕ್ಕೆ ಎಲ್ಲಿ ಬಂದ್ಬಿಡ್ತು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಲೋಕಾಯುಕ್ತಗೆ ತಜ್ಞರು ತಿದ್ದುಪಡಿ ತಂದು ಏನು ಸಕ್ಷಮ ಪ್ರಾಧಿಕಾರದ ಅನುಮತಿ ಏನಿದೆ ಅದು ಬೇಡವೇ ಬೇಡ, ಇದು ಒಂದೇ ತಂದರೆ ಸಾಕು, ಲೋಕಾಯುಕ್ತಗೆ ದೊಡ್ಡ ಅಸ್ತ್ರ ಸಿಕ್ಕಂತಾಗ್ತದೆ. ಇಲ್ಲಾಂದ್ರೆ ಕೇವಲ ಹೆಸರಿಗೆ ಮಾತ್ರ ಲೋಕಾಯುಕ್ತ ಈ ಹಿಂದೆ ಹೇಳ್ತಾ ಇದ್ರು. ನಂತರ ಎ ಸಿ ಬಿ ಬಂತು, ಎ ಸಿ ಬಿಗೆ ತಾಕತ್ತನ ಇರಲಿಲ್ಲ, ಅಲ್ಲೂ ಕೆಲವೊಂದು ಅಡಚಣೆಗಳಿದ್ದು. ಬೊಮ್ಮಾಯಿ ಸರ್ಕಾರ ಅದನ್ನು ರದ್ದು ಮಾಡಿ ಮತ್ತೆ ಲೋಕಾಯುಕ್ತಕ್ಕೆ ಹೆಚ್ಚು ಶಕ್ತಿ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಲೋಕಾಯುಕ್ತನ ಜಾರಿ ತಂದರು. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರ ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಮುಖ್ಯ ಪ್ರಕರಣಗಳು ದಾಖಲಾಗಿದ್ದರೂ ಕೂಡ ಕೇವಲ ಒಂದೂರ ನಲವತ್ತೆರಡು ಪ್ರಕರಣಗಳಿಗೆ ಮಾತ್ರ ಇತ್ಯರ್ಥ ಹೇಳಿದೆ. ಸರ್ಕಾರ ಏನೇ ಕುಂಟು ನೆಪ ಹೇಳಿದ್ರು ಕೂಡ ಅದು ಜನ ಮೆಚ್ಚೋದಿಲ್ಲ, ತಜ್ಞರು ಮೆಚ್ಚೋದಿಲ್ಲ. ಲೋಕಾಯುಕ್ತಕ್ಕೆ ಹೆಚ್ಚು ಶಕ್ತಿ ಕೊಡಬೇಕಾದ್ರೆ ತಿದ್ದುಪಡಿ ಕಾಯ್ದೆಯನ್ನು ಮಾಡಲೇಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.